ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ರಾಜ್ಯ ಮಟ್ಟದ ಗಣಿತ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನು ನೋಡೋಣ. ನೋಡಿ, ಪ್ರಶ್ನೆಗಳು ಯಾವ ರೀತಿ ಇರ್ತವೆ ಮತ್ತು ಉತ್ತರಗಳನ್ನು ಯಾವ ರೀತಿ ಬರಿಬೇಕು ಅನ್ನುವುದನ್ನು ನೀವೀಗ ನೋಡ್ತಾ ಇದ್ದೀರಾ. ನೋಡಿ, ಎಲ್ಲ ಒಂದು ಅಂಕದ ಪ್ರಶ್ನೆಗಳಿವು. ಇನ್ನು 2 ಅಂಕದ ಪ್ರಶ್ನೆಗಳು, 2 ಅಂಕದ 8 ಪ್ರಶ್ನೆಗಳಿವೆ. ನೋಡಿ, ಇಲ್ಲಿ ಉತ್ತರಗಳನ್ನು ಕೊಡಲಾಗಿದೆ. ನೋಡಿ, ಇದು 20ನೇ ಪ್ರಶ್ನೆ. ಒಟ್ಟು 38 ಪ್ರಶ್ನೆಗಳು ಪ್ರಶ್ನೆ ಪತ್ರಿಕೆಯಲ್ಲಿ ಇರುತ್ತವೆ. ಇದು 21ನೇ ಪ್ರಶ್ನೆ, ಇದು 22ನೇ ಪ್ರಶ್ನೆ. ನೀವು ಅಲ್ಲಲ್ಲಿ ಪಾಸ್ ಮಾಡಿಕೊಂಡು ಉತ್ತರಗಳನ್ನು ನೋಡ್ತಾ ಹೋಗಿ. 24ನೇ ಪ್ರಶ್ನೆ. ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲೂ ಕೂಡ ಇದೇ ರೀತಿ ಪ್ರಶ್ನೆಗಳು ಬರುವುದರಿಂದ ಇವು ಅತ್ಯಂತ ಮುಖ್ಯವಾಗಿರ್ತವೆ. ಈ ರೀತಿಯ ಪ್ರಶ್ನೋತ್ತರಗಳನ್ನು ನೀವು ರೂಢಿ ಮಾಡ್ಕೋಬೇಕು. ನೋಡಿ, ಕೆಲವೊಂದು ಪ್ರಶ್ನೆಗಳನ್ನು ಮಾತ್ರ ಪ್ರತಿ ವರ್ಷ ಕೇಳ್ತಾ ಇರ್ತಾರೆ, ಅವನ್ನ ನೀವು ನೋಡಬೇಕು. ಸಾಮಾನ್ಯವಾಗಿ ಪ್ರತಿ ವರ್ಷ ಇದೇ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ನೀವು ಕಾನ್ಸೆಪ್ಟನ್ನು ತಿಳ್ಕೊಂಡ್ರೆ ನಿಮಗೆ ತುಂಬ ಸುಲಭವಾಗ್ತದೆ. ನೋಡಿ, ಬಹುಲಕ ಕಂಡುಹಿಡಿಯೋದು, ಓಜೀವ್ ರಚಿಸೋದು, ಇವೆಲ್ಲ ಕಾಯಮಾಗಿ ಕೇಳುವಂತಹ ಪ್ರಶ್ನೆಗಳು. ಬಹುಪದೋಕ್ತಿ, ಲಭಿಸುವ ಭಾಗಲಬ್ಧ ಮತ್ತು ಶೇಷಗಳು ಅಂತ ಕೊಟ್ಟು ಈ ರೀತಿ PX ಅನ್ನು ಕಂಡುಹಿಡಿಯಿರಿ. ನೋಡಿ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅಲ್ಲಲ್ಲಿ ಪಾಸ್ ಮಾಡಿ ನೋಡ್ತಾ ಹೋಗ್ಬೋದು ನೀವು.
ಆಯತದ ಉದ್ದ ಅಗಲವನ್ನು ಕಂಡುಹಿಡಿಯುವುದು. ನೋಡಿ, ಇದು 36ನೇ ಪ್ರಶ್ನೆ. ಒಟ್ಟು 38 ಪ್ರಶ್ನೆಗಳಿರ್ತವೆ. ಕೊನೆಯದಾಗಿ ಪೈಥಾಗೊರಸ್ನ ಪ್ರಮೇಯವನ್ನು ಕೇಳಿದ್ದಾರೆ, ನಿರೂಪಿಸಿ ಮತ್ತು ಸಾಧಿಸಿ ಅಂತ 5 ಅಂಕಗಳಿಗೆ. ಇದು ತುಂಬ ಮುಖ್ಯವಾಗಿದೆ, ಅನೇಕ ಸಲ ಕೇಳಿದ್ದಾರೆ ಇದನ್ನು. ಇಲ್ಲಿಗೆ ಈ ಪ್ರಶ್ನೆಯ ಪ್ರಶ್ನೋತ್ತರಗಳನ್ನು, ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನೋಡಿದ್ವಿ. ಇದೇ ರೀತಿ ಎಲ್ಲ ವಿಷಯಗಳ ಪ್ರಶ್ನೋತ್ತರಗಳನ್ನು ನೋಡೋಣ.